ಇವತ್ತು ನೋಡಿ ಭೈ, ಬೆಳಗ್ಗೆ ಬೆಳಗ್ಗೆ ಒಬ್ರು ಕಸ್ಟಮರ್ ಫೋನ್ ಹಚ್ಚಿರು, ಏರ್ಟೆಲ್ ಸೆಟಪ್ ಬಾಕ್ಸ್ ಬೇಕಂತ. ಏರ್ಟೆಲ್ ಛತ್ರಿ ಸೆಟಪ್ ಬಾಕ್ಸ್ ತೊಗೊಂಡು ಇಲ್ಲಿ ದುಕಾನದ ವಾಸವಿ ಎಂಟರ್ಪ್ರೈಸಸ್ ಅಲ್ಲಿ ತೊಗೊಂಡು ನಡೆದೀವಿ ರೀ. ಗಾಡಿಗೆ ಇದಾಗಿಟ್ಟು ವ್ಯವಸ್ಥೆ ವ್ಯವಸ್ಥೆ ಮಾಡ್ಕೋಬೇಕಲ್ಲಪ್ಪ, ಬೆತ್ತಿಗಿತ್ತಂದ್ರೆ ಅಟ್ಟದು ಫಿಲ್ಟ್ ಮಾಡಿ ಹಾಕೊಂಡು ನಮ್ಮ ಗಾಡಿ ರೆಡಿ ಆಯಿತು. ನಾಡ್ದೆ ನಾವು ಗಾಡ್ಯಾಗ ಎಣ್ಣೆ ಬೇರೆ ಇಲ್ಲ, ಜರ ಪಂಪಿಗೆ ಹೋಗಿ ಎಣ್ಣೆ ಹಾಕೊಂಡು ಬರ್ಬೇಕು. ಪಂಪಿನಾಗ ಒಂದು ನೂರು ರೂಪಾಯಿ ಎಣ್ಣೆ ಹಾಕ್ಕೊಂಡೆ. ಅಣ್ಣ ಒಂದು ನೂರು ರೂಪಾಯಿ ಎಣ್ಣೆ ಹಾಕ್ದೆ, ನೂರು ರೂಪಾಯಿ ಕೊಟ್ಟು ಅವನಿಗೆ ಕೊಟ್ಟು ಕೇಸ್ ನಾಡ್ದು ನಾ ಮಲ್ಗಾನ ಊರಿಗೆ ಒಂದು ಏರ್ಟೆಲ್ ಛತ್ರಿ ಕುಂದರ್ಸ್ಲಕ್ಕ. ಸೀದಾ ನಡೆದೆವು ನಾವು ಗಾಡಿ ತೊಗೊಂಡು ಭರ್ರ ಅಂತ. ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇತ್ತು. ಬಂದ ಅವ್ರ ಮನೆ ಬಲ್ ಬಂದು ಕೇಸಿ ಫಿಟ್ಟಿಂಗ್ ಮಾಡ್ಕೊಲತ್ತ. ಎಲ್ಲ ಸಾಮಾನುಗಳು ಕರೆಕ್ಟ್ ಇಕ್ಕೊಂಡು ಸೆಟ್ಟಿಂಗ್ ಮಾಡಿ ಮ್ಯಾಲೆ ಕುಂದರ್ಸ್ಬೇಕು ಗಾಡಿಗೆ. ಮನ್ಷ್ಯಾಗ ಕಲಾ ಇರ್ಬೇಕು, ಇಲ್ಲ ನೂರು ಎಕರೆ ಹೊಲ ಇರ್ಬೇಕು. ನೂರು ಎಕರೆ ಹೊಲಾರ ಇಲ್ಲ, ನಮ್ಮ ಕೈದಾಗ ಸ್ವಲ್ಪ ಕಲಾ ಅದ, ಕಲಾ ಕಲ್ತೀವಿ, ಹಂಗೆ ಮಾಡತ್ತೀವಿ. ಅದು ಇದು ಏನರ ಮಾಡ್ತಾ ಇರ್ಬೇಕು ಜೀವನದಾಗ, ಖಾಲಿ ಕುಂದ್ರಬಾರ್ದು ಯಾವಾಗ ಭೀ. ನಮ್ಮದು ಫಿಟ್ಟಿಂಗ್ ನಡ್ದ, ಅಕ್ಕವ್ರು ಹಾಲು ಕರೀಲತ್ತಾರ.
ನಮ್ಮಲ್ಲಿ ಇಲ್ಲೆಲ್ಲ ಹಳ್ಳ್ಯಾಗ ಪ್ಯೂರ್ ಹಾಲು ಇರ್ತಾವ, ಕರ ಬಿಡ್ಲತ್ತಾರ ನೋಡ್ರಿ ಆಕಳದ ಹಾಲು.
ಮುತ್ಯ ನೋಡಿ ಫುಲ್ ಸ್ಟೈಲ್ ಮೇಲೆ ಕುಂತು ಬೀಡಿ ಹೊಡ್ಲತ್ತನ. ನನಗೆ ನೋಡ್ಕೋತ ಕೆಲಸ ಮಾಡತ್ತಾನ ಇಲ್ಲ ಪಾರ, ಏನು ಮಾಡತ್ತಾನ ಏನೋ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಡ್ರಿಲ್ ಹೊಡಿಬೇಕು, ಛತ್ರಿ ಕುಂದರ್ಸ್ಬೇಕಲ್ಲ, ಅದ್ರ ಸಲುವಾಗಿ ವೈರಿಂಗ್ ಕಲೆಕ್ಷನ್ ತೊಗೊಲತ್ತೀನಿ. ವೈರಿಂಗ್ ಕಲೆಕ್ಷನ್ ತೊಗೊಂಡು ಇಲ್ಲಿ ಮ್ಯಾಲೆ ಎಲ್ಲಿ ಹೊಡಿಬೇಕಂತ ಕೇಳತ್ತೀನಿ. ಇಲ್ಲಿ ಮ್ಯಾಲೆ ತೋರ್ಸ್ಯಾನ ಅಣ್ಣು. ನೋಡು ಭೈ ಎಲ್ಲಿ ಕುಂದರ್ಸ್ಲಿ ಅಂತ ಕೇಳತ್ತೀನಿ ಅಣ್ಣಗೂ.
ಹೊಡಿಬೇಕು.
ಬ್ಯಾಡ ಮ್ಯಾಗ ಬೇಡ ತೆಳಗೆ ಬೇಡ, ಇಲ್ಲೆಲ್ಲ ಬಾಲ್ಯಗಳು ಹಾವಳಿ ದಬಾಸದ, ಅದ್ರ ಸಲುವಾಗಿ ಜರ ನೋಡೋಣ ಬಾಲ್ಯ ಹೆಗ್ರಲ್ ಜಾಗ ಕುಂದರ್ಸಲತ್ತನ.
ಇಲ್ಲಿ ಮೆಷಿನ್ ತೊಗೊಂಡು ಡ್ರಿಲ್ ಹೊಡಿಬೇಕು. ಅದ್ರ ಸಲಕ ಮಾರ್ಕರ್ ತೊಗೊಂಡು ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಬ ಹೋಲಿಗೆ ಮಾರ್ಕಿಂಗ್ ಮಾಡ್ಕೊಲತ್ತೀನಿ.
ಅದಕ್ಕೆ ಸ್ವಲ್ಪ ಡೌನಿಂಗ್ ಮಾಡಿ ಕುಂದರ್ಸ್ಲತ್ತೀನಿ. ಎಷ್ಟು
ಮಾರ್ಕಿಂಗ್ ಮಾಡ್ಕೊಂಡು ಡ್ರಿಲ್ ತೊಗೊಂಡು ಹೊಡೆದೇವು ಅಂದ್ರೆ ಮತ್ತೆ ಫಿಟ್ಟಿಂಗ್ ಆಗ್ತಾವೆ. ಒಂದು ಐದು ಮಿನಿಟ್ನಾಗ ಝಟ್ಪಟ್ ಕೆಲಸಗಳು ಮಾಡ್ಕೊಂಡು ನಡಿಬೇಕು. ಮತ್ತು ಮತ್ತು ಮುಂದೆ ಎಲ್ಲಿ ಬರ್ತಾವೆ ಅಲ್ಲಿ ಹೋಗ್ಬೇಕಲ್ಲ, ಅದ್ರ ಸಲ ಜಲ್ದಿ ಜಲ್ದಿ ಮಾಡಬೇಕು.
ಟಪ್ ಅಂತ ಮಾಡಿ ಟಪ್ ಅಂತ ಹೋಗ್ಬೇಕಂದ್ರೆ ಇವನು ಅವ್ನು ಲೈಟ್ ಬೇರೆ ಹೋದು, ತಲೆ ಖರಾಬಪ್ಪ. ಹೈ ಅಲ್ಲಿ ತನ ಟಿ ವಿ ಲೈಟ್ ಬರತನ ಟಿ ವಿದು ಸೆಟ್ಟಿಂಗರ ಮಾಡ್ಕೊತೀನಿ. ಟಿ ವಿ ಹಿಂದೆ ಅದು ಟಿ ವಿ ಸ್ಟ್ಯಾಂಡ್ ಟ್ಯಾ ಸ್ಟ್ಯಾಂಡರ ಕುಂದ್ರಸ್ಕೊತೀನಿ. ಅಲ್ಲಿ ತನ ಲೈಟ್ ಬರ್ಲಾಕ್ಲಿ ಏಟೊತ್ತಾಗ್ತದೆ ಏನು ಸುದ್ದಿ. ಲೈಟ್ ಬರತನ ಟಿ ವಿ ಸೆಟ್ಟಿಂಗ್ ಮಾಡ್ಕೊತೀನಿ. ಟಿ ವಿ ಫಿಟ್ಟಿಂಗ್ ಮಾಡ್ಕೊಂಡು ಟಿ ವಿಗೆ ಭೀ ಹೋಲ್ ಆಗ್ಬೇಕು, ಅದಕ್ಕೆ ಭೀ ಕರೆಂಟ್ ಬೇಕು. ಏಟಕ್ಕೆ ಬರ್ತವೆ ಏನು ಸುದ್ದಿ ಒಪ್ಪ. ಜಲ್ದಿ ಬಂದು ಜಲ್ದಿ ಹೋಗ್ಬೇಕಂದು ನಾ ಅಂದ್ರೆ ರಾತ್ರಿ ಬೇರೆ ಆತು, ರಾತ್ರಿ ಬೇರೆ ಆಲತ್ತದ. ಟೈಮ್ ಐದುವರೆ ಆಗ್ಯದ. ಒಮ್ಮೆ ಹದಿನೈದು ಕಿಲೋಮೀಟ್ರ್ ಅದ ನಮ್ಮ ಊರ್ಲಿಂತ, ಮತ್ತು ಊರಿಗೆ ಹೋಗ್ಬೇಕು. ಅಂತೂ ಇಂತೂ ಟಿ ವಿಗೆ ಬ್ರ್ಯಾಕೆಟ್ ಕುಂದ್ರಸ್ದ. ಈ ಲೈಟ್ ಒಂದು ಬರಬೇಕು. ಲೈಟ್ ಬಂದು ಅಂದ್ರೆ ಡ್ರಿಲ್ ಹೊಡೆದು ಕುಂದ್ರಸಿ ಹೊಲ ಬರ್ತಾ. ಅಲ್ಲಿ ತನ ಲೈಟ್ ಬರತ್ತನ ಮಾರ್ಕಿಂಗಾರ ಮಾಡ್ಕೋಬೇಕು. ಮಾರ್ಕಿಂಗ್ ಮಾಡ್ಕೊಲತ್ತೀನಿ, ಲೈಟರ ಬಂದಿಲ್ಲ. ಮಾರ್ಕಿಂಗ್ ಮಾಡ್ಕೊಂಡು ಸೀದಾ ಡ್ರಿಲ್ ಹೊಡೆದು ಕುಂದ್ರಸಿ ಹೋಗೋದೇ ಇರ್ತದೆ. ಅಂತೂ ಇಂತೂ ಲೈಟ್ ಬಂದು ಓಪ. ಮೊದಲು ಛತ್ರಿ ಕುಂದ್ರಸ್ಕೊಂಡು ಬಂದೆ, ಟಿ ವಿ ಕುಂದ್ರಸ್ತೀನಿ. ಹಂಗೆ ಮಾರ್ಕಿಂಗ್ ಮಾಡ್ಕೊಂಡಿನಿ, ಸೀದಾ ಡೈರೆಕ್ಟ್ ಹೋಲ್ ಹಾಕೋದು, ಕುಂದರ್ಸೋದು, ಫಿಟ್ಟಿಂಗ್ ಮಾಡೋದು, ಸಿಗ್ನಲ್ ಹಿಡಿಯೋದು, ನಡೆಯೋದಕ್ಕೆ ಟಾಪ್ ಅಂತ ಊರಿಗೆ. ನೋಡ್ರಿ ಹಾಗೆ ವಿಡಿಯೋ ಯಾವಾಗಾರ ಹೆಲ್ಪಿಂಗ್ ಆಗ್ತದೆ ಛತ್ರಿ ಅದು ಕುಂದರ್ಸ್ಲಾಕ ನಿಮಗೆ ಭೀ. ಹಿಂಗೆಲ್ಲ ಹೋಲ್ ಹಾಕ್ಲತ್ತೀನಿ ನೋಡ್ರಿ. ಛತ್ರಿ ಫಿಟ್ಟಿಂಗ್ ಆಯಿತು. ಇದೇ ಮೇನ್ ಇಂಪಾರ್ಟೆಂಟ್ ಅದ. ಈಗ ಸಿಗ್ನಲ್ ಹಿಡಿಯೋದು. ಸಿಗ್ನಲ್ ಹಿಡ್ದಂದ್ರೆ ಛತ್ರಿದ ಕೆಲಸ ಆಗ್ತದ. ಟಿ ವಿ ಇಟ್ಟು ಫಿಟ್ಟಿಂಗ್ ಮಾಡಿ ಅದು ಇಟ್ಟು ಹೋಲ್ ಹಾಕಿ ಕುಂದ್ರಿಸ್ಬಿಡ್ಬೇಕು ಟಿ ವಿನೂ. ಸಿಗ್ನಲ್ ಹುಡ್ಕಾಡ್ಲತ್ತೀನಿ. ಹ್ಞೂ ಸಿಗ್ನಲ್ ಸಿಕ್ಕಿತು. ನಟ್ ಗಿಟ್ ಎಲ್ಲ ಟೈಟ್ ಫಿಟ್ಟಿಂಗ್ ಮಾಡ್ಕೊಂಡು ರೈಟ್ ಓಕೆ. ಛತ್ರಿ ಫಿಟ್ಟಿಂಗ್ ಆಯ್ತು ನೋಡಪ್ಪ. ಈಗ ಟಿ ವಿ ಒಂದು ಫಿಟ್ಟಿಂಗ್ ಮಾಡಿ ಹೋಗ್ಬಿಡೋಕೆ ಊರಿಗೆ. ಟಿ ವಿ ಡ್ರಿಲ್ ಹೊಡಿಲತ್ತೀನಿ ಬ್ರ್ಯಾಕೆಟ್ ಕುಂದ್ರಲಕ್ಕ. ಬ್ರ್ಯಾಕೆಟರ ಗಾಡಿ ಕುಂದ್ರಸ್ದ ನೋಡ್ರಿ. ಫುಲ್ ಈಸಿ ಸ್ಪೀಡ್ ಮಾಡೋದು ಅದೆಲ್ಲ. ಅಂತೂ ಇಂತೂ ಟೈಮ್ ಬೇರೆ ಆಗಿತ್ತು. ಅದ್ರ ಸಲಕ್ಕೆಲ್ಲ ಕೆಲಸಗಳು ಸ್ಪೀಡ್ ಮಾಡತ್ತೀನಿ. ಟಿ ವಿಗೆ ಸ್ವಲ್ಪ ಒಂದು ನಟ್ ಫಿಟ್ ಮಾಡ್ಕೊಂಡು ಕುಂದ್ರಿಸ್ಬಿಡೋದೆ. Okay done. Set box ಒಂದು ಚಾಲು ಮಾಡ್ಬೇಕಲ್ಲ, ಸೆಟಪ್ ಬಾಕ್ಸ್ ಕಲೆಕ್ಷನ್ ಕೊಡ್ಲತ್ತೀನಿ. ಈಗ ಹೇಳತ್ತನ ಮನ್ಯಾಗ ಚಾರ ಮಾಡಿರಿ, ಅಣ್ಣ ಬಂದನ ಲೇಟ್ ಐತಿ ಎಷ್ಟೊತ್ತಾಯ್ತು ಚಾ ಮಾಡಂತಂದನು. ಚಾ ಮಾಡತ್ತಾರ. ಹಾಗೆ ನನ್ನ ಫಿಟ್ಟಿಂಗ್ ಕೆಲಸ ನಡ್ದದ.
ಟಿ ವಿ ಫಿಟ್ಟಿಂಗ್, ಛತ್ರಿ ಫಿಟ್ಟಿಂಗ್ ಎರಡು ಕಂಪ್ಲೀಟ್ ಆಯಿತು. ಟಿ ವಿ ಆನ್ ಮಾಡ್ದೆ, ಪೂರಾ ಸಿಗ್ನಲ್ ಅದು ಎಲ್ಲ ಚಾಲು ಮಾಡಿ ತೋರಿಸ್ಬೇಕಲ್ಲ, ಅದ್ರ ಸಲಕ್ಕೆ ಚಾಲು ಮಾಡತ್ತೀನಿ. ಏರ್ಟೆಲ್ ಡಿ ಟು ಎಚ್ ಬಿದ್ದದ. ಓಕೆ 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 ಎಲ್ಲ ಓಕೆ ಹೊತ್ಕೋತ ಸ್ವಲ್ಪ ತೆಳಗೆ ಒಂದು ನಟ್ ಇರ್ತದೆ, ಟೈಟ್ ಮಾಡ್ತೀನಿ. ಟೈಟ್ ಮಾಡಿಲ್ಲ ಅಂದ್ರೆ ಟಿ ವಿ ಮತ್ತೆ ದಡವಲ್ ಅಂತ ಬೆಕ್ಕಿ ಕೆಡಗ್ದ್ರ ಬೀಳ್ತದೆ ಅಂತೇಳಿ ಅದೊಂದು ನಟ್ ಟೈಟ್ ಮಾಡ್ದೆ. ಫಸ್ಟ್ ಟೈಮ್ ಅದೆಲ್ಲ ಸ್ವಲ್ಪ ಚಾನಲ್ ಸ್ಕ್ಯಾನಿಂಗ್ ಅಲ್ಲತ್ತದ, ಸ್ಕ್ಯಾನಿಂಗಾಗಿ ಅಪ್ಡೇಟ್ ಆಗ್ತದ, ಸ್ವಲ್ಪ ಟೈಮ್ ಹಿಡಿತದ. ಹ್ಞೂ ಅಪ್ಡೇಟಿಂಗ್ ನಡೀತು. ಸೆಟ್ ಬಾಕ್ಸ್ ಅಪ್ಡೇಟ್.
ಚಹಾ ತಂದು ಕೊಟ್ರು ಅಕ್ಕೋರು, ಚಹಾ ಕುಡ್ಲತ್ತ. ಚಹಾ ಕುಡ್ದಕ್ಕೆ ಸೂರಿಗೆ ಹೋಗ್ಬೇಕು ಈಗ. ಫುಲ್ ಕಂಪ್ಲೀಟ್ ಆಯ್ತು ಕೆಲಸ ಬಂದಿದ್ದು. ಟೈಮೇ ಜಾಸ್ತಿ ಆಗ್ಯದ, ಲೈಟ್ ಇಲ್ದಕ್ಕೆ ಇಷ್ಟೊತ್ತೈತಿ, ಇಲ್ಲಾಂದ್ರೆ ಜಲ್ದಿನೇ ಹೋಗ್ತಿದ.